ಓಕೆ, ಇನ್ನ ಸುದೀಪ್ ಸರ್ ಒಂದು ಚಟುವಟಿಕೆ ಕೊಡ್ತಾರೆ, ಅಂದ್ರೆ ವೀಕೆಂಡ್ ಅಲ್ಲಿ ಒಂದು ಬೋರ್ಡ್ಗಳು, ಆ ಪ್ರಾಪರ್ಟಿ ಯಾರಿಗೆ ಮ್ಯಾಚ್ ಆಗುತ್ತೆ ಅದನ್ನ ಹೇಳಬೇಕು ಅಂತ. ಸೊ ಪ್ರತಾಪ್ ಅವರು ಅವಾಗ ರೀಸನಿಂಗ್ ಕೊಡೋತ್ತಿಗೆ ಪ್ರತಾಪ್ ಹಾಗೂ ಕಾರ್ತಿಕ್ ಅವರ ಮಧ್ಯೆ ಒಂದು ಕಾನ್ವರ್ಸೇಷನ್ ಜಗಳ ಆಗಿ ಕನ್ವರ್ಟ್ ಆಗುತ್ತೆ. ಮಧ್ಯದಲ್ಲಿ ಸಂಗೀತ ಅವ್ರು ಹೋಗಿದ್ದಕ್ಕೆ ಕಾರ್ತಿಕ್ ಅವ್ರು ಹೇಳ್ತಾರೆ, ನೀನು ಅವ್ನ್ ಚೇಲಾನಾ ಅಂತ ಕೇಳ್ತಾರೆ. ಸೊ ಅವಾಗ ಒಂದು ದೊಡ್ಡ ಕಾನ್ವರ್ಸೇಷನ್, ಒಂದು ಜಗಳ ಅಲ್ಲಾಗುತ್ತೆ ಸಂಗೀತ ಹಾಗೂ ಕಾರ್ತಿಕ್ ಅವರ ನಡುವೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಪ್ರತಾಪ್ ಅವ್ರನ್ನ ತುಂಬಾ ತುಂಬಾ ಅವರು ಸಪೋರ್ಟ್ ಮಾಡ್ಕೊಂಡ್ ಬರ್ತಾರಾ, ಚೇಲಾನ ಅಂತ ಕೇಳಿದ್ದು ಯಾವ ತರ ಅನ್ಸ್ತು ನಿಮ್ಗೆ?
ಇದು ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಏನಂದರೆ ಅನ್ವಾಂಟೆಡ್ ಆಗಿ ಅವರು ಮೂಗು ತೂರಿಸ್ಬಿಟ್ಟು ಯಾವುದೋ ವಿಚಾರಗಳಲ್ಲಿ ಮಧ್ಯದಲ್ಲಿ ಹೋಗ್ಬಿಡ್ತಾರೆ ಅಂತ ತುಂಬ ಸತಿ ಅನಿಸಿದೆ. ಇವಾಗ ಏನಂದರೆ ಪ್ರತಾಪ್ಗೆ ಏನೋ ಗೊತ್ತೇ ಇಲ್ಲ, ಅವನು ಇನ್ನೋಸೆಂಟು, ಅವನು ಮಾತಾಡೋಕ್ಕೆ ಬರಲ್ಲ ಅನ್ನೋ ಹಂಗಿತ್ತು ಅಂತಂದರೆ ನೀನು ಅವ್ರ ಪರವಾಗಿ ಒಂದು ಸ್ಟ್ಯಾಂಡ್ ತೊಗೊಳ್ಳೋದ್ರಲ್ಲಿ ಅರ್ಥ ಇರುತ್ತೆ. ಬಟ್ ನಂದೇ ನಡಿಬೇಕು ಅನ್ನೋದಕ್ಕೋಸ್ಕರ ನೀನೊಂದು ಸ್ಟ್ಯಾಂಡ್ ತೊಗೊಳ್ತೀಯ, that looks so odd right in front of us. ನಾವು ಅಲ್ಲಿದ್ದಾಗಲೂ ಅಷ್ಟೇ, ಹೊರಗಡೆಯಿಂದ ನೋಡಬೇಕಾದ್ರೂ ಅಷ್ಟೇ, ನೀನು ಸ್ಟ್ಯಾಂಡ್ ತಗೊಳ್ತಿದ್ಯಾ ಹೌದು, ಎಲ್ಲಿ ತಗೊಳ್ತಾ ಇದೆಯಾ, ನೀನು ತಗೊಳ್ತಾ ಇರೋದು ಎಲ್ಲಿ ಅನ್ನೋದು ನಿನಗೆ ಗೊತ್ತಿರಬೇಕು. ಆ್ಯಂಡ್ ಅವ್ನು ಮಾತಾಡ್ತಿದ್ದಾನಲ್ವ, ಅವ್ರವ್ರು ಮಾತಾಡಲಿ, ಎಲ್ಲ ಜಾಗದಲ್ಲೂ ನೀನೇ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ಹೆಂಗೆ? ಆ್ಯಂಡ್ ನೀನು ಮಾತಾಡಿದ್ರೆ ನೀನು ಸ್ಕ್ರೀನ್ ಮೇಲೆ ಕಾಣಿಸ್ಕೋತೀಯ ಅನ್ನೋ ಒಂದು ಥಾಟ್ ನಿನಗಿರ್ಬೋದು, ಬಟ್ ಅವ್ರ ಸ್ಪೇಸ್ನ ನೀನು ತಗೊಳ್ತಾ ಇದೀಯಾ, and at the same time ನೀನು ತಗೊಳ್ತಾ ಇರೋದು ಸರಿಯಾಗಿದೆಯಾ, ಅದನ್ನು ಯೋಚನೆ ಮಾಡಬೇಕು. ನಿಜವಾಗ್ಲೂ ಸ್ಟ್ಯಾಂಡ್ ತಗೊಳ್ಳೋರೇ ಆಗಿತ್ತು ಅಂತ ಅಂದಿದ್ದಿದ್ರೆ ಇಶಾನಿ ಅವ್ರು ಬಂದ್ಬಿಟ್ಟು ಕಾಗೆ ಕಕ್ಕ ಅಂತ ಹೇಳಬೇಕಾದ್ರೆ ತಗೋಬೇಕಾಗಿತ್ತು. ಹೇಳ್ದಾಗ ಕೇಳಿಸ್ಕೊಂಡು ನಗ್ತಾ ಇದ್ದಾರೆ ಅವರು, ಏನೂ ಗೊತ್ತಿಲ್ಲದ್ರೆ ಅಮಾಯಕಿ ಥರ ಇದ್ದಾರೆ. ಅವ್ರು ಅಮಾಯಕರಂತೂ ಅಲ್ಲ. ಸ್ಟ್ಯಾಂಡ್ ತಗೊಳ್ಬೇಕಾದ್ರೆ ನೀವೆಲ್ಲ ಜಾಗದಲ್ಲೂ ತಗೋಬೇಕು. ಯಾಕೆ ಅಲ್ಲಿ ಒಂದು ಎಲ್ಲರೂ ಇದ್ದರು, ಇನ್ನೊಂದು ಪ್ರತಾಪ್ ಜೊತೆ ಒಂದು ಸ್ವಲ್ಪ ಅದೊಂದು ನಾಮಿನೇಷನು ಗೇಮು ಅಂತ ಬಂದಿದ್ದು ಒಂದು ಕಾನ್ವರ್ಸೇಷನ್ ಆಗಿತ್ತು. ಅದಾದ ನಂತರ ಅವ್ರು ಬಂದು ಮಾತಾಡಿದ್ದಲ್ಲಿ, so just because you don't like the person at that particular point of time, ನೀವು ಅವ್ರ ಪರ ನಿಲ್ಲಿಲ್ಲ. ನಿಮಗೆ ಇಲ್ಲಿ ಎಲ್ಲ ಬಂದ್ಬಿಟ್ಟು ಬೇರೆ ಆರ್ಗ್ಯುಮೆಂಟ್ ಮಧ್ಯೆ ಮೂಗು ತೂರಿಸ್ಬೇಕು ಅನ್ಸುತ್ತೆ. ಅಷ್ಟು ಕೆಟ್ಟ ಸ್ಟೇಟ್ಮೆಂಟ್ಗಳು ಕೊಡಬೇಕಾದ್ರೆ ನಿಮಗೆ ನಿಂತ್ಕೊಂಡು ಮಾತಾಡಬೇಕು ಅಂತ ಅನ್ಸ್ಲಿಲ್ವಾ?